ವಸ್ತುನಿಷ್ಠ ಮತ್ತು ನಿಖರ ಸುದ್ದಿಗಳಿಗಾಗಿ ವೀಕ್ಷಿಸಿ ಇದು Namma Avishkar News.
ನಿನ್ನೆ ಒಬ್ಬ ಆ ಕಿರುಕುಳ ತಾಳಲಾರದೆ, ಮನೆ ಸಂಸಾರ ಸಾಗಿಸಲಾರದೆ ಅವನು ನಿನ್ನೆ ಸೀಮೆಎಣ್ಣೆ ಪೆಟ್ರೋಲ್ ಹಾಕೊಂಡು ಬೆಂಕಿ ಹಚ್ಕೊಂಡಿದ್ದಾನೆ. ಡ್ರೈವರ್ಗಳು ಜೀವನ ಹೆಂಗಾಗಿದೆ ಅಂದರೆ ಇರಬೇಕು ಸಾಯಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದು ಕಡೆ ಮನೆ ತೊಂದರೆ ಆದರೆ ಒಂದು ಕಡೆ ಪರಿಸ್ಥಿತಿ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಸರ್ಕಾರದ ಮಧ್ಯೆ ಬಂದು ಡ್ರೈವರ್ಗಳಿಗೆ ಏನಾದರೂ ಒಂದು ರಕ್ಷಣೆ ಕೊಡಬೇಕಂತ ಕೇಳ್ಕೊಂತೀವಿ. ಈ ಫೈನ್ ಕಾಟ ಜಾಸ್ತಿ ಆಗಿದೆ. ನಿಲ್ಸಿದ್ರು ಫೈನು, ಕುತ್ಕೊಂಡ್ರು ಫೈನು, ಹಾಕೊಂಡ್ರು ಫೈನು, ಹಾಕೊಂಡಿದ್ರು ಫೈನು, ಆ ಥರ ಆಗಿದೆ. ನಿನ್ನೆ ಅವನು ಪೆಟ್ರೋಲ್ ಹಾಕೊಂಡಿದ್ರೆ ನನಗೆ ಪರಿಹಾರ ಕೊಡಬೇಕು. ಮತ್ತು ಎಲ್ಲ ಡ್ರೈವರ್ಗಳಿಗೂ ಒಂದು ಯಾವ್ದಾದ್ರು ಒಂದು ರೀತಿ ಈಗ ಕಾರ್ಮಿಕರ ಕಾರ್ಡ್ ಮಾಡಿ ಆ ಡ್ರೈವರ್ಗಳು ಅದೇ ಥರ ಕಾರ್ಡ್ಗಳು ಮಾಡಬೇಕು, ಆರೋಗ್ಯ ಕೊಡಬೇಕು ಮತ್ತು ಶಿಕ್ಷಣ ಇಲಾಖೆಯಿಂದ ಶಿಕ್ಷಣ ಕೊಡಿಸ್ಬೇಕು. ಡ್ರೈವರ್ಗಳಿಗೆ ಏನಾದರೂ ಒಂದು ಸೂರು ಮಾಡ್ಕೊಡ್ಬೇಕಂತ ಕೇಳ್ಕೊಂತೀನಿ ಸರ್. ಡ್ರೈವರ್ಗಳಿಗೂ ನಿಜವಾಗಿ ಮನೆ ಇಲ್ಲ ಸರ್. ಎಷ್ಟೋ ಡ್ರೈವರ್ಗಳಿಗೆ ಮನೆ ಇಲ್ಲ, ಬಾಡಿಗೆ ಮನೆಗೆ ಇದ್ದಾರೆ. ಶಿಕ್ಷಣ ಕೊಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಫೈನ್ ಕಟ್ಟಬೇಕು, ಶಿಕ್ಷಣ ಕೊಡೋಕ್ಕಾಗ್ತಿಲ್ಲ ಹುಡುಗರಿಗೆ. ಫೈನ್ ಕಟ್ಟು ಮನೆಗೆ ಹೋಗು, ಫೈನ್ ಕಟ್ಟು ಮನೆಗೆ ಹೋಗು, ಆ ಥರ ಆಗ್ತಾ ಇದೆ.
ಅಲ್ಲಿ ಒಂದ್ಸಲಿ ಫೈನ್ ಹಾಕಿದ್ರೆ, ಒಂದು ಸಲ ಫೈನ್ ಹಾಕಿದ್ರೆ ಸರ್, ಅವರು ಒಂದು ಸಲ ಫೈನ್ ಹಾಕಿದ್ರೆ 1000ದಿಂದ 2000 ರೂಪಾಯಿ ಸರ್ ಫೈನ್ ಹಾಕೋದು.
ಮನಸ್ಸಲ್ಲಿ ಜಿಗುಪ್ಸೆ ಆಗ್ಬಿಟ್ಟಿದೆ ಸರ್.
ನಾವು ಬೆಳಿಗ್ಗೆ 6 ಗಂಟೆಗೆ ಆಟೋ ತಗೊಂಡು ಮನೆಯಿಂದ ಹೊರಗೆ ಬಂದ್ರೆ ರಾತ್ರಿ 10 ಗಂಟೆ ಆದ್ರೂ 1000 ರೂಪಾಯಿ ದುಡಿಮೆ ಮಾಡಕ್ ಆಗಲ್ಲ ಸರ್ ನಮ್ಮ ಕೈಯಲ್ಲಿ. ಸರ್ ಊಟ ಮಾಡಲ್ಲ, ತಿಂಡಿ ಮಾಡಲ್ಲ ಸರ್. ಯಾಕಂದ್ರೆ ಮನೆಯಲ್ಲಿ ಸಂಘ ಸಾಲ ಸೂಲಗಳು ಮಾಡ್ಕೊಂಡಿರ್ತಾರೆ. ಇವ್ರು ಜಸ್ಟ್ ಹಿಂಗ್ ಬಾಡಿಗೆ ಇಳಿಸಿದ್ರು 500 ಕಟ್ಟು. ಆ 500 ರೂಪಾಯಿ ದುಡಿಯೋಕೆ ಸರ್ ನಾನು ಬೆಳಿಗ್ಗೆ 6 ಗಂಟೆ ಬಂದ್ರೆ 12 ಗಂಟೆ ಆಗುತ್ತೆ. ಒಂದು ಮಿನಿಮಮ್ ಬಾಡಿಗೆ ಇರೋದು 30 ರೂಪಾಯಿ ಸರ್. 10 ಬಾಡಿಗೆ ಹೊಡೆದ್ರೆ 300 ರೂಪಾಯಿ ಆಗುತ್ತೆ ಸರ್. ಜಸ್ಟ್ 2 ಸೆಕೆಂಡಿಗೆ 500 ರೂಪಾಯಿ ಕಟ್ಟು. ಎಲ್ಲಿಂದ ತಂದು ಕಟ್ಟೋದು ಸರ್ ನಾವು?
ಒಟ್ಟು ದುಡಿಮೆ ಮಾಡಿರೋ ದುಡ್ಡೆಲ್ಲ ಅಲ್ಲಿಗೆ ಫೈನ್ಗೆ ಕಟ್ಟಕ್ಕೆ.
ಎಲ್ಲ ಅವರಿಗೆ ಕೊಡ್ಬೇಕು ಸರ್. ಮನೆಗೆ ಹೋದ್ರೆ ಮನೆಯಲ್ಲಿ ವಿಷ ಕುಡಿತೀವಿ ನಾವು, ನೇಣ್ ಹಾಕಂತೀವಿ. ನಮಗೆ ಸಂಘದವ್ರು ಇದು, ಸಾಲದವ್ರು ಇದು.
ಸಂಘ ಇದಾರೆ, ಶಿಕ್ಷಣ ಫೀಸ್ ಕಟ್ಟಬೇಕು.
ಮನೇಲಿ ಹೆಂಡತಿ ಮಕ್ಳಿಗೆ ನಾವು ಇದು ಮಾಡೋಣ ಇಲ್ಲ ಇವರಿಗೆ ಸಾಕಣ ಸರ್ ನಾವು?
ಈಗ ನೋಡಿ, ಮನೆಗೆ ಹೋದ ತಕ್ಷಣ ಸಂಘ ಕಟ್ಟಬೇಕು ಅಂತಾರೆ, ಬೆಳಕಾದ ತಕ್ಷಣ ಶಿಕ್ಷಣಕ್ಕೆ ನಾವು ಸ್ಕೂಲಿಗೆ ಫೀಸ್ ಕಟ್ಟಬೇಕು ಅಂತಾರೆ. ಬೆಳಗ್ಗೆ ಗ್ಯಾಸಿಗಿಲ್ಲ, ಹಾಲಿಗಿಲ್ಲ, ಬಿಸ್ಕೆಟಿಗಿಲ್ಲ, ದುಡಿಯೋ ದುಡ್ಡು ಇವ್ರಿಗೆ ಕೊಟ್ಟು ಹೋಗ್ಬೇಕು ಸರ್. ಜೀವನ ಅನ್ನೋದು ಜಿಗುಪ್ಸೆ ಮೇಲೆ ನಡೀತಾ ಇದೆ ಡ್ರೈವರ್ಗಳದ್ದು. ಯಾವುದೇ ರೀತಿ ಶಿಕ್ಷಣನೂ ಇಲ್ಲ, ಮತ್ತೆ ಅವ್ರಿಗೆ ಸಪೋರ್ಟ್ ಇರ್ಸೋದು ಯಾರು ಇಲ್ಲ ಸರ್. ಸರ್ಕಾರ ಯಾವುದೇ ಸರ್ಕಾರ ಬಂದು ಆಟೋದವ್ರಿಗೆ ಕೀಳಾಗೆ ಮಾಡೋದು ಸರ್. ಯಾವುದೇ ಸರ್ಕಾರ ಬಂದ್ರು ಕೂಡ ಆಟೋದವ್ರಿಗೆ ಏನೂ ಕೊಟ್ಟಿಲ್ಲ ಇವತ್ತಿನವರೆಗೂ. ದಯವಿಟ್ಟು ಎಲ್ಲಾ ಡ್ರೈವರ್ಗಳಿಗೂ ಏನಾದ್ರು ಒಂದು ಕಾರ್ಡ್ ರೀತಿಯಾಗಿ ಏನೋ ಒಂದು ಅಭಿವೃದ್ಧಿ ಮಾಡ್ರಿ. ಇದು ಈ ತರ ಕೊಲೆ ಮಾಡೋ ಬದಲು ಒಂದೇ ಸಲ ವಿಷ ಕೊಟ್ಬಿಡ್ರಿ ಡ್ರೈವರ್ಗಳಿಗೆ.
ಎಲ್ಲ ಆಟೋದವರಿಗೂ ವಿಷ ಕೊಟ್ಬಿಟ್ರೆ ಎಲ್ಲರೂ ನೆಮ್ಮದಿ ಕುಡಿದು ಸತ್ತೋಗ್ಬಿಡ್ತೀವಲ್ಲ ಸರ್ ಅದ್ರ ಬದಲು.
ಸರಿ, ಅವ್ರು ರೂಲ್ಸ್ ಫಾಲೋ ಮಾಡಿ, ರೂಲ್ಸ್ ಫಾಲೋ ಮಾಡಿ ಅಂತಾರೆ. ಕಾರ್ನವರೇ ಒಂಥರ ನಿಲ್ಸ್ಕೊಂಡು ಹೋಗ್ತಾರೆ, ಅವ್ರಿಗೇನು ಹಾಕಲ್ಲ. ಬೈಕ್ನವ್ರೆ ಒಂಥರ ಅವ್ರಿಗೇನು ಆಡ್ದಾರೆ ಕಣ್ಣಿಗೆ ಕಾಣೋದು. ದಯವಿಟ್ಟು ಆಟೋದವರಿಗೆ ನಾವು ಕೂಡ ಆರ್ಮಿ ಹೆಂಗೋ ರೈತರು ಹೆಂಗೋ ನಾವು ಡ್ರೈವರ್ಗಳು ಹಂಗೆ ಸರ್. ಪ್ರತಿಯೊಬ್ಬ ಡ್ರೈವರು ಬೇಕಾಗುತ್ತೆ ಸರ್. MPಗೂ ಡ್ರೈವರ್ ಬೇಕು, ಕಾರ್ ಡ್ರೈವರ್ ಬೇಕು, MLA car driver ಬೇಕು, ಪ್ರಧಾನಿಗೂ ಕಾರ್ ಡ್ರೈವರ್ ಬೇಕು, ಆಟೋ ಡ್ರೈವರು ಪ್ರತಿಯೊಬ್ಬರಿಗೂ ಡ್ರೈವರ್ ಬೇಕು ಸರ್.
ಆಂಬುಲೆನ್ಸ್ಗೂ ಕಾರ್ ಡ್ರೈವರ್ ಬೇಕು, ಆಂಬುಲೆನ್ಸ್ಗೂ ಡ್ರೈವರ್.
ಡ್ರೈವರ್ಗೆ ಏನಾದ್ರು ಒಂದು ನಿಮ್ ಸರ್ಕಾರದಿಂದ ಏನೋ ಹೆಲ್ಪ್ ಮಾಡಂಗಿಲ್ಲ, ಹೆಲ್ಪ್ ಮಾಡ್ರಿ ಸರ್. ಯಾಕಂದ್ರೆ ದಿನನಿತ್ಯ ಗೋಳ ಅಂತೀರಿ ಸರ್. ಒಂದು ಬಾಡಿಗೆ ಗಾಡಿ ತಗೊಂಡಿವಿ ಅಂದ್ರೆ 300 ರೂಪಾಯಿ ಅಲ್ಲ, ಒಂದು ಬಾಡಿಗೆ ಗಾಡಿ ತಗೊಂತೀವಿ ಸರ್,
ಒಟ್ಟು ದಂಡ ಹಾಕೋದು ಕಮ್ಮಿ ಆಗ್ಬೇಕು ಅಂತ.
ಸರ್.
ರೂಪಾಯಿ ಕೂಲಿ ಕೊಡ್ಬೇಕು ಅವ್ರಿಗೆ.
ಒಂದು ದಂಡ ಹಾಕೋದ್ ಕಡಿಮೆ ಆಗ್ಬೇಕು ಸರ್.
ಹಾ,
ಇನ್ನೊಂದು ಆಟೋಗಳಿಗೆ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ ಸರ್. ಲಾಠಿ ತಗೊಂಬಂದು ಆಟೋ ಹೊಡಿತಾರೆ ಸರ್. ನಮಗೆ ಎಷ್ಟು ನೋವಾಗುತ್ತೆ? ಬೆಂಡ್ ಆಗ್ತಾವ ಸರ್, ಹಿಂದ್ಗಡೆ ಡಿಕ್ಕಿಗಳೆಲ್ಲ ಬೆಂಡ ಹಂಗ್ ಹೊಡೆದಾರ ಸರ್ ಲಾಠಿಗಳು ತಗೊಂಡು. ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ ಸರ್.
ಒಟ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್.
ದೌರ್ಜನ್ಯನೇ ಸರ್ ಮಾಡ್ತಾ ಇರೋದು. ಮತ್ತೆ ಏನ್ ಸರ್ ಮಾತೆತ್ರೆ ಅವ್ಯಾಚ್ಯ ಶಬ್ದಗಳು ಬಿಟ್ರೆ ಅವ್ರ ಬಾಯಲ್ಲಿ ಬೇರೆನೇ ಬರಲ್ಲ. ಒಬ್ಬ ಆಟೋ ಡ್ರೈವರ್ ಅವನು ಯೂನಿಫಾರ್ಮ್ ಕಾಕಿನೇ ಹಾಕೋದು, ನಾವು ಕಾಕಿನೇ ಹಾಕೋದು. ಬಟ್ ನಮ್ಮನ್ನ ಒಂಥರ ಕೀಳಾಗಿ ಅವ್ಯಾಚ್ಯ ಶಬ್ದಗಳು ಸರ್, ನಮ್ಮ ಮನೆಗೊಳಗನು ಮಾತಾಡಲ್ಲ ಆ ರೀತಿ ಮಾತು ಸರ್.
ಪ್ರೆಸಿಡೆಂಟ್ ಆಗತ್ತೆ ಹೆಣ್ಮಗಳು ಇಲ್ಲ ಹಚ್ಕೊಳಕ್ ಹೋಗ್ತೇನೆ, ನನಗೆ 500 ರೂಪಾಯಿ ಫೈನ್ ಹಾಕಿ ಕಳಿಸ್ತದ್ರ. ಅವತ್ತು ಇಳಿಸಿ 500 ರೂಪಾಯಿ ಫೈನ್ ಹಾಕ್ತದಾರ. ಆ ಒಕ್ಕನ್ ಬೇರೆ ಆಟೋ ಕಳಿಸ್ತದಾರ. 500 ರೂಪಾಯಿ ಫೈನ್ ಹಾಕಿದಾರ. ಬೆಳಗ್ಗೆ ಬಂದೇನೆ, ಎಲ್ಲಿಂದ ಕೊಡೋಣ ದುಡ್ಡು? ಆಟೋ ಒಬ್ಬ ಡ್ರೈವರ್ 3-4 ಸಾವಿರ ರೂಪಾಯಿ ದುಡಿತಾನ, 500-1000 ರೂಪಾಯಿ ದುಡಿಯಕ್ಕೆ ಸಾಕಾಗಿರ್ತಾನ ಅವನು.
500,000 ರೂಪಾಯಿ ದುಡಿದ್ರು 300 ರೂಪಾಯಿ ಗಾಡಿ ಒಂದೂರು ಕೊಡ್ಬೇಕು, 300 ರೂಪಾಯಿ ಗ್ಯಾಸ್ ಹಾಕಿಸ್ಬೇಕು, ಬೆಳಗ್ಗೆ ಮಧ್ಯಾಹ್ನ ಊಟಕ್ಕೆ 100 ರೂಪಾಯಿ ತೆಗಿಬೇಕು ಸರ್, ಮಿಕ್ಕಾದ 200 ರೂಪಾಯಿ ಸರ್. ಅದ್ರಾಗ 500 ರೂಪಾಯಿ ಫೈನ್ ಕಟ್ಬೇಕು ಸರ್. ಏನೋ 1% ತಪ್ಪಾಗಿರುತ್ತೆ, ಆ ಪರ್ಸೆಂಟ್ 100% ಮಾಡ್ತಾರೆ ಸರ್. 100% ಬಾಕಿ ಫೈನ್ ಹಾಕಪ್ಪ ಸರ್, ಏನು ಕೇಳಲ್ಲ ಅವರು, ಫೈನ್ ಕಟ್ಟು ಮನೆಗೆ ಹೋಗು. ಈ ತರ ಆಗಿದೆ ಸರ್ ದುರ್ದಾಗಿ ಅಷ್ಟೇ, ಇನ್ನೇನು ಅಲ್ಲ.
ಈ ಕಾರಣಕ್ಕೋಸ್ಕರನೇ ಸರ್ ಆ ಹುಡುಗ ನಿನ್ನೆ ಬೇಜಾರಾಗಿ ಆ ಹುಡುಗ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಇದಾಗಿರೋ ಸರ್ ಆ ಹುಡುಗ.
ಒಟ್ಟು ಇವರೇ ಪ್ರೇರೇಪಣೆ ಮಾಡ್ದಂಗ ಆಗಿದೆ
ಈಗ ಆ ಹುಡುಗ
ಹಾ ಸರ್, ಪ್ರೇರೇಪಣೆನೇ
ಸರ್.
ಸತ್ತಿರ ಹುಡುಗ ಇಬ್ಬರು ಮಕ್ಕಳು ಸರ್, 2 ವರ್ಷ 2 ವರ್ಷ ಸರ್.
ಅವ್ರು ಸರ್.
ಅವ್ರ ಮಕ್ಕಳ ಗತಿ ಏನಾಗ್ಬೇಕು ಸರ್, ಹೆಂಡತಿ ಗತಿ ಏನಾಗ್ಬೇಕು ಸರ್, ಫ್ಯಾಮಿಲಿಯಲ್ಲಿ ಬೀದಿ ಬರ್ಬೇಕು ಸರ್, ಬೀದಿ ಬಂದು ಭಿಕ್ಷೆ ಬರ್ಬೇಕು ಸರ್ ಅಷ್ಟೇ.
ಆ ರೀತಿ ಕಣ್ಣೀರ್ ಹಾಕೋದ್ ನಾವೊಂದ್ ತಪ್ಪಿದೆ ಸರ್ ಸರ್ಕಲ್ ಒಳಗೆ ಕಣ್ಣು ಸರ್. ಆಟೋ ಡ್ರೈವರ್ಗಳು ಬರ ಬಾ ಮಾಡ್ತೀವಿ ಬಾ ನಿನಗೆ, ಈ ತರ ದೌರ್ಜನ್ಯ ಮಾಡ್ತಾರೆ ಸರ್ ನಮಗೆ. ಮಾತಾಡಿದ್ರು ನಾಳೆ ದಿವಸ ಆಟೋ ನಂಬರ್ ಇರುತ್ತೆ ಸರ್ ಅವ್ರ ಹತ್ರ.
ಈಗ ಎತ್ಕೊಂಡು ಹೋಗ್ಬಿಡ್ತಾರೆ.
ನಾಳೆ ಮತ್ತೆ ಆಟೋದ ಇವನ್ನೆಲ್ಲ ನಿನ್ನೆ ಮಾತಾಡಿದ್ದು ಹಾಕ ಇವನಿಗೆ ಒಂದ್ 5,000 ಫೈನ್ ಟಾರ್ಗೆಟ್ ಮಾಡ್ತಾರೆ ಸರ್.
ಟಾರ್ಗೆಟ್ ಮಾಡ್ತಿದ್ದಾರೆ ಸರ್. ಹಾ, ಒಟ್ಟು ನೆಮ್ಮದಿಯಾಗಿ ದುಡಿಮೆ ಮಾಡಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅವರು.
ನೆಮ್ಮದಿಯಾಗಿ ದುಡಿಮೆ ಮಾಡಕ್ಕೆ ಬಿಡ್ತಿಲ್ಲ ಸರ್.
ಬೀಗ ಎತ್ಕೊಂಡು ಹೋಗ್ಬಿಡ್ತಾರೆ.
ಹಾ.
ಬೀಗ ಬರ್ತಿರಂಗೆ ಬೀಗ ಎತ್ಕೋಣ ಸರ್. ನಾವ್ ಒಂದ್ ಸರ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ನಾವು ಆಟೋ ಬಾಡಿಗೆ ಇಳಿಸ್ಬೇಕು ಸರ್. ಬಾಡಿಗೆ ಇಳಿಸಿ ಅವ್ರ ಹತ್ರ ಇವಾಗ ಫೋನ್ ಪೇ ಅಂತಂತಾರೆ. ಫೋನ್ ಪೇ ಮಿನಿಮಮ್ ಏನಿಲ್ಲ ಅಂದ್ರೆ 5 ನಿಮಿಷ ಅವ್ರ ನಂಬರ್ ತಗೊಂಡು ನಮಗೆ ಫೋನ್ ಪೇ ಇದ್ ಮಾಡಸ್ತತಿ. ಅಷ್ಟೊತ್ತಿಗೆ ಅಲ್ಲೇ ಇವ್ರು 500 ರೂಪಾಯಿ ರೆಡಿ ಮಾಡ್ಕೊಂಡಿರ್ತಾರೆ ಸರ್. ಅಲ್ಲಿ ನಾನ್ 30 ರೂಪಾಯಿ ಬಾಡಿಗೆ ಫೋನ್ ಪೇ ಹಾಕಿಸ್ಕೊಳಸ್ತತಿಗೆ ಇವ್ರು 500 ರೂಪಾಯಿ ರೆಡಿ ಮಾಡಿರ್ತಾರೆ ಸರ್. ಅಲ್ಲಿ ಬಿಟ್ವಾ ಇಲ್ಲಿ ಬಂದ್ವಾ ಕಟ್ಟ 500. ಅಲ್ಲಣ್ಣ ಬಾಡಿಗೆ ಇಳಿಸ್, ಬಾಡಿಗೆ ನೀನ್ ಸೀಟ್ ಹಾಕ್ತಿದ್ದಿ. ಇಲ್ಲಣ್ಣ ನಾನು ಸೀಟ್ ಹಾಕಿಲ್ಲ. ಏಯ್ ವಾದಿ ಮಾಡಂಗಿಲ್ಲ, 500 ರೂಪಾಯಿ ಹಾಕಿನಿ, ಜಾಸ್ತಿ ಮಾತಾಡಿದ್ರೆ 2000 ಹಾಕ. ಈ ರೀತಿ ಆಯ್ತು ನೋಡಿ.
ನಾವು ಫೈನ್ ಬಗ್ಗೆ ಏನು ಮಾತಾಡ, ಒಟ್ಟು ಏನಂದ್ರೆ ಎಲ್ಲರಿಗೂ ಒಂದು ರೀತಿ ಸ್ಟ್ಯಾಂಡ್ಗಳು ಕೊಟ್ಟು ಎಲ್ಲರಿಗೂ ನಿಮ್ಮ ನೀವು ಅಂತಂಗುಳ್ದ ನೋಡ್ಕೊಳ್ರಿ ಸರ್, ಸಾಕು ನಮಗೆ, ಏನು ಬೇಡ. ನಾವು ಜಗಳ ಆಡ್ತೀವಿ, ಹೋಗಿ ನಿಮ್ಮ ಜಗಳ ಆಡ್ತೀವಿ, ನಮ್ಮ ಜಗಳ ಆಡ್ತೀವಿ, ಬೇರೆ ಜಗಳ ಆಡಕ್ ಆಗಲ್ಲ. ಡ್ರೈವರ್ಗಳು ಮನುಷ್ಯತ್ವ ನೋಡ್ಕೊಳ್ರಿ ಅಷ್ಟೇ. ನೀವು ಎತ್ತಿದ ತಕ್ಷಣ ಫೈನು ಫೈನು ಅಂದ್ರೆ ಏನು ಅದು ಏನು ಆಗಲ್ಲ ಸರ್. ಹಿಂಗೆ ಇದು ಇವತ್ತೊಬ್ಬ ಸತ್ತ, ನಾಳೊಬ್ಬ ಸಾಯ್ತ, ನಾಡೊಬ್ಬ ಸಾಯ್ತಾನ ಅಷ್ಟೇ. ಜಾತಿ ಧರ್ಮ ಬಿಡ್ರಿ, ಎಲ್ಲರೂ ಒಂದೇ ಅಂತ ನಡೀರಿ ಅಷ್ಟೇ ಸರ್.
ನೋಡಿ ಸ್ವಾಮಿ, ಪೊಲೀಸ್ನವರು ದಬ್ಬಾಳಿಕೆಗೆ ಆಟೋ ಡ್ರೈವರ್ ಚಾಲಕರೆಲ್ಲ ಎಲ್ಲ ಸತ್ತು ಬೆಂದು ಹೋಗ್ಬಿಟ್ಟಿದ್ದಾರೆ. ಮತ್ತೆ ಇನ್ನ ಸಾಯಿಸ್ಬೇಕಂತ ನೀವೇ ಪೊಲೀಸ್ನವರು ಟೆರರಿಸ್ಟ್ ಅಂತ ದೊಡ್ಡ ಇದಾಗ್ಬಿಟ್ರೆ ನಾಳೆ ಡ್ರೈವರ್ಗಳ ಜೀವನ ಬೀದಿ ಬರೋದ್ ಕಾಯಮು, ಅದಕ್ಕೆಲ್ಲ ಹೊಣೆಗಳು ನೀವೇ. ಬಟ್ ಏನಪ್ಪಾ ಅಂತಂದ್ರೆ ಫೈನ್ ಹಾಕ್ತಿದಾರೆ, ಫೈನ್ ಕೇಳ್ತಾರೆ, ಫೈನ್ ಕಟ್ಟಣ, ನಮ್ ತೊಂದ್ರೆ ಐತಾ ಫೈನ್ ಕಟ್ಟಣ. ಆದ್ರೆ ಪೊಲೀಸ್ನರಿಗೂ ಒಂದ್ ಮಾನವತೆ ಮನುಷ್ಯತ್ವ ಅನ್ನೋದು ಇರ್ಬೇಕು. ಆ ಪೊಲೀಸ್ನವರು ಮಾನವತೆ ಮನುಷ್ಯತ್ವ ಎಲ್ಲ ಕಳ್ಕಂದ್ರೆ ಈಗ ಆಟೋ ಡ್ರೈವರ್ಗಳೆಲ್ಲ ಬೀದಿ ಬಂದ್ರೆ ಯಾರ್ರೀ ಕಾರಣ?
ರಾತ್ರಿ ಒಬ್ಬ ಸತ್ತಿದ್ದಾನಂದ್ರೆ ನಾಳೆ ಸಾಯ್ತಾನೆ ಇನ್ನೊಬ್ಬ. ಅದಕ್ಕೆ ಯಾರ್ರೀ ಕಾರಣ? ಬರ್ರಿ, ಈಗ ಸಚಿವರು ಎಲ್ಲಿದ್ದಾರೆ? ಸಚಿವರು ಮದುವೆ ಮಾಡ್ಕಂತ ಅಲ್ಲೇ ಇದ್ದಾರೆ. ಸಚಿವರು ಎಲ್ಲಿದ್ದಾರೆ? MP ಎಲ್ಲಿದ್ದಾರೆ? ಎಲ್ಲ ರಾಜಕಾರಣಿಗಳು ಈ ತರ ಆದ್ಮೇಲೆ ಆಟೋ ಡ್ರೈವರ್ಗಳು ಬೇಕಂದ್ರೆ ಅವ್ರ ಹಿಂದೆ ಆಟೋ ಡ್ರೈವರ್ಗೆ 100-200 ರೂಪಾಯಿ ಕೊಟ್ಟು ಆಟೋ ಡ್ರೈವರ್ಗಳು ಕರ್ಸ್ಕೊಂತಾರೆ. ಯಾರು ಈಗ ಇಲ್ಲಿ ಆಗೈತಲ್ಲ ಅನ್ನೋ ಯಾರು ಬಂದಿದ್ದಾರೆ ಇಲ್ಲಿ ಸ್ಪಾಟಿಗೆ? ಯಾರು ಬಂದಿದ್ದಾರೆ? SP ಸಾಹೇಬ್ರು ಬಂದ್ರು, ಮಾತಾಡ್ಸಿದ್ರು, ಇಲ್ಲಿ ಮಾಡ್ತಿದಾರಂತ ಹೋದ್ರು.
ಯಾರು ಬಂದಿಲ್ಲ ಇಲ್ಲಿ,
ಯಾರೇ ಬಂದ್ರು?
ಯಾರು ಬಂದಿಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ.
ಯಾರು ಬಂದಿಲ್ಲ, ಯಾರು ಯಾರೇ ಬಂದಿಲ್ಲ.
ಅದು
ಅಧಿಕಾರಿಗಳು ಏನ್ ಮಾಡ್ತಿದಾರೆ? ಸಚಿವರು ಏನ್ ಮಾಡ್ತಿದಾರೆ?
ಸರ್ಕಲ್ ಇನ್ಸ್ಪೆಕ್ಟರ್, DC ಅವರೇ ಇರೋದು ಇಲ್ಲಿ.
MP ಅವ್ರು ಏನ್ ಮಾಡ್ತಿದಾರೆ? ಇವರೆಲ್ಲ ಎಲ್ಲೋಗಿದ್ದಾರೆ ಅಂದ್ರೆ ಆಟೋ ಡ್ರೈವರ್ಗಳಿಗೆ ನಿಮಗೆ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಬೇರೆ ಏನೇ ಆದ್ರೂ ಅವ್ರಿಗೆ ಎಸ್ಕಾರ್ಟ್ ಬರುತ್ತೆ, ಎಲ್ಲದು ಬರುತ್ತೆ. ಆಟೋ ಡ್ರೈವರ್ ಏನ್ರಿ ಮಾಡ್ಬೇಕು? ಆಟೋ ಡ್ರೈವರ್ ಎಲ್ಲಿ ಹೆಂಗ್ ಹೋಗ್ಬೇಕ್ರಿ? ದುಡಿಯೋದ್ 300 ರೂಪಾಯಿ 200 ರೂಪಾಯಿ. ನೀವು ಫೈನ್ ಹಾಕ್ತೀರಾ, ಆಟೋ ಕೀ ತಗಂತೀರಾ, ಎತ್ತಳ ಬೋಳಿ ಮಗನೇ ಸೂಳೆ ಮಗನೇ ಅಂತೀರಾ, ಅವರೆಲ್ಲ ಏನ್ ಮಾಡ್ಬೇಕು? ಸುಮ್ನೆ ನಿಮ್ ದಬ್ಬಾಳಿಕೆಗಳಿಗೆ ನೀವು ಮಾತಾಡ್ಕೊಂಡು ಮಾಡ್ಕೊಂಡು ಬರ್ತೀರಾ. ಇದೇ ಇಲ್ಲೇ ನಿಂತ್ಕಂತ ಗಾಡಿಗಳು ಇಲ್ಲಿ ಬಂದ ತಕ್ಷಣ, ಗಾಡಿಗಳು ನಿಂತ್ಕೊಂಡ ತಕ್ಷಣ ಅಲ್ಲಿ ಹೋಗಿ ಪೊಲೀಸ್ನವ್ರು ಮುಂದೆ ಅಟ್ಯಾಕ್ ಮಾಡೋದು, ಅಲ್ಲೊಬ್ಬ ಹೋಗಿ ಇನ್ ಬೈಕ್ನಾಗ ಅಲ್ಲಿ ಬಂದು ಅಟ್ಯಾಕ್ ಮಾಡೋದು, ಅವನಿಗೆ ಬಂದು ಏಕವಚನದ ಮಾತಾಡೋದು. ಅಂದ್ರೆ ಅವ್ರು ಏಕವಚನದ ಮಾತಾಡಿದ್ರೆ ಅದು ನ್ಯಾಯ, ನಾವ್ ಮಾತಾಡಿದ್ರೆ ಅನ್ಯಾಯ. ಏನ್ರಿ ಸ್ವಾಮಿ ಇದು? ಇದು ನ್ಯಾಯ ಏನ್ರಿ ಇದು? ಎಲ್ಲರಿಗೂ ಕಾನೂನು ಒಂದೇ. ಪೊಲೀಸ್ ಆದ್ರೇನು ನಾನಾದ್ರೇನು, ಕಾನೂನಿಗೆ ಬಾಹಿರವಾಗಿ ನಾನು ದಂಧೆ ಮಾಡ್ತಿದ್ದೀನ, ಕಳ್ತನ ಮಾಡ್ತಿದ್ದೀನ, ನಾನು ಟೆರರಿಸ್ಟ, ರೇಪಿಸ್ಟ? ಒಂದು ಮಾನವೀಯತೆ ಇಲ್ಲೇನ್ರಿ ಸ್ವಾಮಿ? ರಿಕ್ವೆಸ್ಟ್ ಮಾಡ್ಕೊಂಡಾಗ ಹೇಳ್ರಿ, ಒಂದ್ಸತಿ ಹೇಳ್ರಿ, ತಿಳಿಸ್ತಿಲ್ಲ ತಗೊಂಡು ಹಾಕ್ರಿ ಸ್ಟೇಷನ್ ಗಾಡಿಗಳನ್ನ. ಬೇಡ ಅಂತಂದ್ರೆ ಯಾರನ್ನ ನಿಮಗೆ ಇವತ್ತಿನವ್ರಿಗೆ ಯಾರನ್ನ ಉಗ್ರವಾದ ಹೋರಾಟ ಯಾವತ್ತನ ದುರ್ದಯ ಆಗೈತೆ ಅಂದ್ರೆ ಇವತ್ತಾಗುತ್ತೆ ಆಟೋ ಡ್ರೈವರ್ಸ್ಗಳಿಂದ. ಇದನ್ನ ಖಂಡಿಸ್ತೀವಿ ಎಲ್ಲರೂ. ಇದು ಇನ್ನ ಸಚಿವರು SP ಸಾಹೇಬ್ರು ಸ್ಪಾಟಿಗೆ ಬರ್ಲಿಲ್ಲ ಅಂತಂದ್ರೆ ಇದು ಉಗ್ರವಾದ ಹೋರಾಟ ಆಗೇ ಆಗುತ್ತೆ, ಖಂಡಿತ ಇದು ಮಾಡೇ ಮಾಡ್ತೀವಿ. ಆಟೋ ಚಾಲಕರು ಯಾರನ್ನು ಬಿಟ್ಕೊಂಡ್ ಕೊಡಲ್ರಿ, ಬರ್ಬೇಕು ಸ್ಪಾಟಿಗೆ ಬಂದು ಮಾತಾಡಿ ಏನಾಗುತ್ತೆ ಅದು ಬಗೆಹರಿಸಿ ಹೋದ್ರೆ ಇದು ಒಳ್ಳೇದು. ಇಲ್ಲ ಅಂತಂದ್ರೆ ಈ ಹೋರಾಟ ಇಲ್ಲಿವರೆಗೂ ನಿಂತ್ಕೊಳ್ಳೋದಿಲ್ಲ, ಇನ್ನ ಮುಂದಕ್ಕೆ ಇನ್ನ ಹೀಗೆ ಇದೇ ತರನೇ ನಡೆಯುತ್ತೆ. ಇದು ಖಂಡಿತವಾಗಿ ಹೇಳ್ತಿದೀವಿ.
ಸರ್, ಇದು ಚಿತ್ರದುರ್ಗದಲ್ಲಿ ಆದಂತಹ ಘೋರ ಅನ್ಯಾಯ. ಒಂದು ಜೀವಕ್ಕೋಸ್ಕರ, ಒಂದು ಮರ್ಯಾದೆಗೋಸ್ಕರ ನಾವೇನ್ ಇಲ್ಲೆಲ್ಲ ಮಾಡ್ತಿರೋದು, ಹೋರಾಟ ಮಾಡ್ತಿರೋದು ಬರೇ ಆಟೋ ಡ್ರೈವರ್ಸ್ ಮಾತ್ರ. ನಾವು ದರೋಡೆ ಮಾಡೋರಲ್ಲ, ಕಳ್ತನ ಮಾಡೋರಲ್ಲ, ಕೊಲೆ ಮಾಡೋರಲ್ಲ, ರೇಪ್ ಮಾಡೋರಲ್ಲ, ಇನ್ನೊಬ್ಬ ತಲೆ ಹೊಡೆಯೋರಲ್ಲ, ತಲೆ ಹಿಡಿಯೋರು ಅಲ್ಲ. ಯಾವ ನನ್ನ ಹತ್ರನೂ 10 ರೂಪಾಯಿ ಕೈ ಚಾಚೋರಲ್ಲ. ನಾವು ಮಾಡ್ತಿರೋದು ನಿಯತ್ನ ದುಡಿಮೆ. ಕಾಕಿ ಡ್ರೆಸ್ ಹಾಕಿದೀವಿ, ದೇಶ ಸೇವೆ ಮಾಡ್ತಿದೀವಿ, ರಾಜ್ಯ ಸೇವೆ ಮಾಡ್ತಿದೀವಿ, ಜನ ಸೇವೆ ಮಾಡ್ತಿದೀವಿ. ಪೊಲೀಸ್ ಇಲಾಖೆ ಹೆಂಗೆ ಜನಸೇವೆ ಮಾಡ್ತಿದೀಯೋ ನಾವು ಜನಸೇವೆನೆ ಮಾಡ್ತಾ ಇರೋದು. ಮಾಡಿದ್ದೊಂದೇ ತಪ್ಪು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿಲ್ಲ ಅಂತ ಒಂದೇ ಒಂದು ವಿಚಾರಕ್ಕೋಸ್ಕರ ಒಬ್ಬ ಅಮಾಯಕ ವ್ಯಕ್ತಿ ಮೇಲೆ ದಾರುಣ್ಯವಾಗಿ ಅಮಾಯಕವಾಗಿ ಅವನ್ನ ಹಲ್ಲೆ ಮಾಡಿದ್ದಾರೆ. ತುಂಬಾ ತುಂಬಾ ಕೆಟ್ಟ ಪದಗಳಿಂದ ನಿಂದಿಸಿದ್ದಾರೆ. ಅವನ್ನ ಮಾನಸಿಕವಾಗಿ ದೈಹಿಕವಾಗಿ ದೌರ್ಜನ್ಯ ಮಾಡಿ ಸಾವಿರಾರು ಜನ ನೋಡ್ತಿದ್ದಂತಾಗ ಮೇನು ನಮ್ಮ ಚಿತ್ರದುರ್ಗದ ಮೇನು ಇದು ಸರ್ಕಲ್ ಅಲ್ಲಿ ಗಾಂಧಿ ವೃತ್ತದಲ್ಲಿ ಅವನ್ನ ಹಲ್ಲೆ ಮಾಡಿದ್ದಾರೆ, ಅವನ್ನ ತೇಜೋವಧೆ ಮಾಡಿದ್ದಾರೆ. ಮಾನಸಿಕವಾಗಿ ತುಂಬಾ ಕುಗ್ಗಿರೋಂತ ವ್ಯಕ್ತಿ, ಇಡೀ ಸಂಬಂಧಿಕರು ನೋಡಿದ್ದಾರೆ ಅಂತಂದು ಅವನು ಬಹಳ ಮನನೊಂದು ಪೆಟ್ರೋಲ್ ಹಾಕೊಂಡು ನಡ ಇಲ್ಲಿ ಸರ್ಕಲ್ ಅಲ್ಲಿ ಸುಟ್ಕೊಂಡಂತ ಘಟನೆ ನಿನ್ನೆ ಚಿತ್ರದುರ್ಗದಲ್ಲಿ ನಡೆದಿದೆ. ಇದು ನಡಿಬಾರ್ದಾಗಿತ್ತು, ನಡೆದಿದೆ. ಇದಕ್ಕೆ ಮೂಲ ಕಾರಣ ಕರ್ತೃಕ್ರಿಯಾ ಪೊಲೀಸ್ ಇಲಾಖೆನೇ. ಪೊಲೀಸ್ ಇಲಾಖೆನವರು ಇದನ್ನ ಅವ್ರ ತಲೆ ಮೇಲೆ ಹಾಕೊಂಡ್ಲೇಬೇಕು. ಇದಕ್ಕೆ ಅವರೇ ನಿಜವಾಗ್ಲೂ ಬಾಧ್ಯತೆ ವಹಿಸ್ಬೇಕು ಅಂತ ನಾವು ಕೇಳ್ಕೊಂತಿದೀವಿ. ಆಮೇಲೆ ಅವ್ರೇನು ಮಾಡಿದಾರೋ, ಅವನಿಗೇನಾಗಿದ್ದೋ ಅವನ್ನ ಎಲ್ಲಾ ಚಿಕಿತ್ಸೆ ವೆಚ್ಚನ ಪೊಲೀಸ್ ಇಲಾಖೆನೇ ಭರಿಸ್ಕೋಬೇಕು ಒಂದು. ಎರಡನೇದು, ಇದೇ ರೀತಿ ಆಗಿರ್ತಕ್ಕಂಥ ಘಟನೆ ಕರ್ನಾಟಕದ ಯಾವ ಮೂಲೆಯಲ್ಲೂ, ದೇಶದ ಯಾವ ಮೂಲೆಯಲ್ಲೂ ಕೂಡ ಆಗಬಾರದು. ನಾವು ರಾತ್ರಿನಾಗ 2 ಗಂಟೆಗೆ ಹೋಗಿ ಧರಣಿ ಕೂತಿದ್ದೀವಿ, SP ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ಕೊಡೋದಕ್ಕೆ ಒಂದು ಹಾಳೆ ಇಲ್ಲ, ಒಂದು ಹಾಳೆ ಕೊಟ್ಟಿಲ್ಲ. ರಾತ್ರಿ 2 ಗಂಟೆ ಹಂಗೆ ನಾವು ಎಲ್ಲ ಹೊರಗಡೆ ಅಂಗಡಿ ಬಾಗ್ಲಾಕಿರೋ ಅಂಗಡಿನ ತೆಗ್ಸಿ ಹಾಳೆ ತಗೊಂಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. SP ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಒಂದು ಸೀಲ್ ಹಾಕ್ಸ್ಕೊಂಡು ನಮ್ಮ ಹತ್ರ ಪ್ರತಿನೂ ಇದೆ, ಅದನ್ನ ನಾವು ಮೀಡಿಯಾದವ್ರಿಗೂ ತೋರಿಸ್ತೀವಿ. ರಾತ್ರಿ 2 ಗಂಟೆಗಣ, 2 ಗಂಟೆ ತನಕ ನಮ್ಗೆ ಕಾಯಿಸಿದಾರೆ, ಒಂದೇ ಒಂದು ಹಾಳೆ ಕೊಟ್ಟಿಲ್ಲ. ಈ ತರದ ದೌರ್ಜನ್ಯ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ದಯವಿಟ್ಟು ಮೇಲಧಿಕಾರಿಗಳು ಇದನ್ನ ನೋಡಿ. ಆಟೋ ಡ್ರೈವರ್ಗಳು ನಾವೇನೇನು ತಲೆ ಹೊಡೆಯಾರಲ್ಲ, ತಲೆ ಹಿಡಿಯಾರಲ್ಲ, ಕಳ್ತನ ಮಾಡೋರಲ್ಲ, ನಿಯತ್ನ ದುಡ್ಕೊಂಡ್ ತಿಂತೀವಿ. 10 ರೂಪಾಯಿ ಆಸೆಗೋಸ್ಕರ ಟ್ರಾಫಿಕ್ ರೂಲ್ಸ್ ನ ಸ್ವಲ್ಪ, ಬರೀ 15 ರೂಪಾಯಿಗೋಸ್ಕರ ಸ್ವಲ್ಪ ಟ್ರಾಫಿಕ್ ರೂಲ್ಸ್ ನ ಜಂಪ್ ಮಾಡಿರ್ಬೋದು ಅಷ್ಟೇ ಹುಡುಗ.
10 ರೂಪಾಯಿಗೆ ಎಷ್ಟೊಂದು ಕಷ್ಟ ಬೀಳುತ್ತೆ.
ಸ್ಟಾರ್ಟಿಂಗ್ ಇಂದಾನು ನೋಡ್ತಿದೀವಿ ನಾವು ಪ್ರತಿಯೊಂದನ್ನು. ಒಬ್ಬ ವ್ಯಕ್ತಿ ಸಾವಿಗಿನ ದೊಡ್ಡದು ಯಾವುದೂ ಇಲ್ಲ. ಒಬ್ಬ ವ್ಯಕ್ತಿ ಸಾವಿಗೆಗೋಸ್ಕರ ಅವನ ಸಾವನ್ನ ಅವನು ಮೈ ಮೇಲೆ ಪೆಟ್ರೋಲ್ ಇಟ್ಕೊಂಡು ನಡಾಧಾರೆಗೆ ಸೀಮೆಣ್ಣೆ ಪೆಟ್ರೋಲ್ ಇಟ್ಕೊಂಡು ಸುಟ್ಕೊಂತಿದ್ದಾನೆ ಅಂದ್ರೆ ಅವನ್ನ ಯಾವ ರೀತಿ ಇವರು ಎಷ್ಟು ತೇಜಾವಧೆ ಮಾಡಿದ್ದಾರೆ ಇವರು ಅನ್ನೋದನ್ನ ನೀವು ಎಲ್ಲರೂ ಜನ ನೋಡ್ಬೇಕು.
ಎಷ್ಟೇ ಟಾರ್ಚರ್ ಕೊಟ್ಟಿರ್ಬೋದು.
ಪೊಲೀಸ್ ಇಲಾಖೆಗೆ ತಕ್ಕ ಪಾಠ ಕಲಿಸ್ಲೇಬೇಕು. ಅವ್ ಯಾವ ಅಧಿಕಾರಿ ನಿನ್ನೆನಾಗ ಅವ್ರ ಮೇಲೆ ದೌರ್ಜನ್ಯ ಮಾಡಿದಾರೋ, ಒಬ್ರು ಇಬ್ರು 4 ಜನನ ಗೊತ್ತಿಲ್ಲ, 4-5 ಜನ ಎಲ್ಲ ವಿಡಿಯೋ ಇದೆ, ರೆಕಾರ್ಡ್ ಇದೆ, ಎಲ್ಲ ಇದೆ. ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕು. ನಮ್ಮ ಎದುರಿಗೆ ಇಲ್ಲಿಗೆ ಕರ್ಕೊಂಡ್ ಬರ್ಬೇಕು. ಈ ಸರ್ಕಲ್ ಕರ್ಕೊಂಡ್ ಬಂದು ನಮ್ಮ ಎದುರಿಗೆ ಅವ್ರನ್ನ ಅಮಾನತು ಮಾಡಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ಮಾಡ್ತೀವಿ. ಇದಾಗಿಲ್ಲ ಅಂದ್ರೆ ಇನ್ನೂ ದೊಡ್ಡ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ. ನಮ್ಮನ್ನ ಜೈಲ್ಗೆ ಹಾಕ್ಲೋಣ, ನಾವೇನೇನು ನ್ಯಾಯ ಕೇಳ್ತಿದೀವಿ, ಜೈಲ್ಗೆ ಹಾಕ್ಲಿ. ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ. ನಾವು ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಎಲ್ಲ ಆಟೋ ಯೂನಿಯನ್ ಇದ್ದಾರೆ, ಆಟೋ ಡ್ರೈವರ್ಗಳಿದ್ದಾರೆ, ಓನರ್ಗಳಿದ್ದಾರೆ. ಇಲ್ಲಿ ಯಾರು ದೊಡ್ಡ ಮಟ್ಟದಾಗಿರೋರು ಯಾರು ಇಲ್ಲ. ಅವತ್ತಿನ ನಾವು ದುಡಿಮೆ ಮಾಡ್ಕೊಂಡು ತಿನ್ನಕಂತ ಬಂದಿದ್ದೀವಿ. ಹೆಂಡ್ರು ಮಕ್ಳಿದ್ದಾರೆ, ಯಾರಿಗೂ ಎಲ್ಲರೂ ಹೆಂಡ್ರು ಮಕ್ಳಿದ್ದಾರೆ, ಮಂಜಾನ ಇದ್ದಾರೆ, ಎಲ್ಲರೂ ನಿಯತ್ನ ದುಡಿಯೋರೇ ಬಂದಿರೋದು. ಯಾರೇನಿಲ್ಲಿ ಕಳ್ತನ ಮಾಡಿ ದರೋಡೆ ಮಾಡೋರು ಯಾರು ಬಂದಿಲ್ಲ. ದಯವಿಟ್ಟು ಪೊಲೀಸ್ ಇಲಾಖೆಗೆ ಇದೊಂದು ನಮ್ಮ ಮನವಿ ಹೇಳ್ತಿದ್ದೀವಿ. ಈ ರೀತಿ ಇನ್ಸಿಡೆಂಟ್ ಇನ್ನೊಂದ್ಸರಿ ಎಲ್ಲೂ ಆಗ್ಬಾರ್ದು, ಯಾರಿಗೂ ಆಗ್ಬಾರ್ದು. ದಯವಿಟ್ಟು ಪೊಲೀಸ್ ಇಲಾಖೆ ಇದನ್ನ ದೊಡ್ಡ ಮಟ್ಟದಾಗೆ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಲೇಬೇಕು, ಶಿಕ್ಷೆ ಕೊಡಲೇಬೇಕು. ಆ ಅಧಿಕಾರಿ ಅಮಾನತು ಆಗ್ಲೇಬೇಕು. ಅದು ಇವತ್ತೇ ಈ ಕೂಡಲೇ ಆಗ್ಬೇಕು. ಆಮೇಲೆ ನಮ್ಮ ಜಿಲ್ಲೆಯ MPಗಳು, MLAಗಳು ಯಾರು ನಾವು ದೊಡ್ಡ ದೊಡ್ಡವರು, ಉಸ್ತುವಾರಿ ಸಚಿವರು ಅಂತಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು ಏನಂತಾರೆ, ಅವರೆಲ್ಲರೂ ಕೂಡ ಇದನ್ನ ಬಂದು ಯಾರೂ ಬಂದಿಲ್ಲ ಇಲ್ಲಿವರೆಗೆ. ಒಬ್ಬ ಜೀವ ಜೀವ ಬದುಕಿ ಸಾವು ಬದುಕಿನ ಮಧ್ಯೆ ಹೋರಾಟ ಹುಡುಗ. ಅವನಿಗೆ ನ್ಯಾಯ ಸಿಗಲೇಬೇಕು. ಇನ್ನೊಂದ್ಸರಿ ಈ ತರ ಆಗದೆ ನೋಡ್ಬೇಕು ಅಂತಂದು ನಮ್ಮಲ್ಲಿ ಕೇಳ್ಕೊಂತೀವಿ. ಅಲ್ಲಿ ತನಕ ಈ ಹೋರಾಟ ನಿಲ್ಲಲ್ಲ. ನಾವು ಅದಕ್ಕೋಸ್ಕರನೇ ಬೇಕೇ ಬೇಕು.